ನನ್ನ ಕೆಲಸದ ರೊಟೀನನ್ನು ನಿಮಗೆ ನೋಡಬೇಕು. ನಾನು ವ್ಲಾಗ್ ಎಲ್ಲ ಮಾಡಲಿಕ್ಕೆ ಹೊರಟ್ರುಂಟಲ್ವ, ನೀವು ಮತ್ತೆ ತಿರುಗಿ ಸಹ ನೋಡಲಿಕ್ಕಿಲ್ಲ, ಅಷ್ಟು ಬ್ಯುಸಿಯಾಗಿರ್ತೇನೆ ನಾನು. ನಾನು ಅದೇ ಒಂದೊಂದು ಸಲ ಭಾವಿಸ್ಲಿಕ್ಕೆ ಉಂಟು, ಕೆಲವರು ವ್ಲಾಗ್ ಎಲ್ಲ ಮಾಡ್ತಾರೆ ಬೆಳಗ್ಗಿಂದ ಸಂಜೆ ತನಕೆಲ್ಲ ಈ ವರ್ಕ್ ಮಾಡುವವರು, ಮನೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವವರೆಲ್ಲ ವ್ಲಾಗ್ ಎಲ್ಲ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂತ ನನಗೆ ಗೊತ್ತಾಗೋದಿಲ್ಲ ಆಯಿತಾ. ನನಗಂತೂ ಒಂದು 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 5 ನಿಮಿಷ ಕೂಡ ನನಗೆ ಟೈಮ್ ಸಿಗೋದಿಲ್ಲ ವ್ಲಾಗ್ ಎಲ್ಲ ಮಾಡಲಿಕ್ಕೆ. ನಾನು ತುಂಬ ಟ್ರೈ ಮಾಡಿದೆ ಒಮ್ಮೆ ಮಾಡುವ ಹೇಳಿ. ನೋಡಿ ಇವಾಗ ಈವ್ನಿಂಗ್ ಹೊತ್ತು, ಈವ್ನಿಂಗ್ ಹೊತ್ತಲ್ಲ, ನೈಟ್ ಆಯಿತು, ಲೈಟ್ ಹಿಡ್ಕೊಳ್ತೇನೆ ಅವತ್ತು. ನೀರೆಲ್ಲ ಬಿಟ್ಟಾಯಿತು. ಇವಾಗ ನೀರೆಲ್ಲ ಬಿಟ್ಟಾದ ನಂತರ ನಮ್ಮ ಕೆಳಗಿನ ಟ್ಯಾಂಕ್ ಉಂಟಲ್ಲ, ಅದಕ್ಕೆ ನೀರು ತುಂಬಿಸ್ತಾ ಇದ್ದೇನೆ. ತುಂಬಿಸಿ ಆದ ನಂತರ ಮತ್ತೆ ತೋಟಕ್ಕೆ ಹೋಗಿ ಇದನ್ನು ಆಫ್ ಮಾಡಿ ಬರಬೇಕು ಮೋಟ್ರನ್ನು. ನೋಡಿ ಎಲ್ಲ ಕಡೆ ಸಿಕ್ಕಾಪಟ್ಟೆ ನೀರೇ ನೋಡಿ. ನನಗೆ ಎಲ್ಲ ಕೆಲಸಕ್ಕಿಂತಲೂ ಸಹ ತುಂಬ ಖುಷಿ ಕೊಡುವ ಕೆಲಸ ಅಂತ ಹೇಳಿದರೆ ಈ ಸಂಜೆಯ ಹೊತ್ತಲ್ಲಿ ನಾನು ನೀರು ಬಿಡಲಿಕ್ಕೆ ಬರ್ತೇನಲ್ಲ ಇದು. ಯಾಕೆಂತ ಹೇಳಿದರೆ ತುಂಬ ಒಂದು ಶಾಂತವಾಗಿರುವಂತಹ ವಾತಾವರಣ ಅಂತ ಹೇಳ್ಬೋದು ಇದನ್ನು, ನನ್ನ ಮಲ್ಲಿಗೆ ಗಿಡವನ್ನು. ನನಗೆ ಏನೆಲ್ಲೋ ಟೆನ್ಷನ್ಸ್ ಇರ್ತದೆ, ಸಮಸ್ಯೆಗಳು ಹಲವಾರು ಇರ್ತದೆ ಎಲ್ರಿಗೂ, ಮನುಷ್ಯರಾದವರಿಗೆ ಎಲ್ರಿಗೂ ಇರ್ತದೆ ನೋಡಿ. ಬಟ್ ನನ್ನ ಗಿಡದಲ್ಲಿ ನೀರು ಬಿಟ್ಕೊಂಡ್ಬಿಟ್ಟು ನಾನು ಅದೇ ನನ್ನ ಈ ಆಲೋಚನೆಗಳನ್ನೆಲ್ಲ ಒಂದು ಏನು ಟೆನ್ಷನ್ಸ್ ಎಲ್ಲ ಮರೆತು ನಾನು ಬೆರೆಯುವಂಥದ್ದು ಅಂತ ಹೇಳಿದರೆ ನನ್ನ ಈ ಗಿಡಗಳ ಜೊತೆಗೆ ಆಯಿತಾ. ನಿಜ ಹೇಳಬೇಕು ಅಂತ ಹೇಳಿದರೆ ಎಲ್ಲ ಸಮಸ್ಯೆಗಳಿಗೆ ಸಹ ಪರಿಹಾರ ಅಂತ ಹೇಳಿದರೆ ನನ್ನ ಲೈಫಲ್ಲಿ ನನ್ನ ಗಿಡಗಳು ಅಂತ ಹೇಳ್ಬೋದು. ನೋಡಿ ಇವಾಗ ನೀರೆಲ್ಲ ಬಿಟ್ಟಾಗಿದೆ, ಇಲ್ಲೆಲ್ಲ ನೀರಿನದೇ ಮಯ ಅಂತ ಹೇಳ್ಬೋದು. ನೋಡಿ ಚೆನ್ನಾಗಿದೆ ಗಿಡ ಎಲ್ಲ, ತುಂಬ ಖುಷಿ ಅನ್ನಿಸ್ತಿದೆ ನನಗೆ. ನನ್ನ ಆಗತಾನೆ ಒಂದು ಮಧ್ಯಾಹ್ನದ ಹೊತ್ತಿಗೆ ನಾನು ವಿಡಿಯೋ ಮಾಡಿದೆ. ಇವಾಗ ನಾನು ಪುನಃ ಮೇಲೆ ಬಂದಿದ್ದು, ಅಂದರೆ ನಮ್ಮ ಮನೆಗೆ ಬರುವಂಥ ನೀರು ಬರುವಂಥ ಟ್ಯಾಂಕ್ ಉಂಟಲ್ಲ, ಅದರಲ್ಲಿ ನೀರು ತುಂಬಲಿಲ್ಲ, ಹಾಗಾಗಿ ಬಂದು ನೋಡ್ಕೊಂಡು ಹೋಗುವ ಅಂತೇಳಿ ಬಂದಿದ್ದು. ಒಂದು ರೌಂಡ್ ಎಲ್ಲ ಒಮ್ಮೆ ಖಾಲಿ ಆಗ್ತದೆ. ಸೊ ಹಾಗಾಗಿ ಎಲ್ಲ ಒಮ್ಮೆ ನನ್ನ ಗಿಡಗಳಿಗೆಲ್ಲ ನೀರು ಬಿಟ್ಟಾದ ನಂತರ ನಮ್ಮ ಮನೆಗೆ ಬರುವಂತಹ ಟ್ಯಾಂಕಿಗೆ ನೀರು ತುಂಬಿಸಿ ಆಮೇಲೆ ತೋಟಕ್ಕೆ ಹೋಗಿ ನಾನು ಮೋಟ್ರನ್ನು ಆಫ್ ಮಾಡುವಂಥದ್ದು. ನೋಡಿ ಆ ಒಂದು ಗ್ಯಾಪಲ್ಲಿ, ಅಂದರೆ ಇವಾಗ ಅದು ತುಂಬಲಿಲ್ಲ, ತುಂಬ ತನಕ ಸ್ವಲ್ಪ ಹೊತ್ತಾದರೆ ಸ್ವಲ್ಪ ಹೊತ್ತು ನಾನಿಲ್ಲಿ ಮಾತಾಡುವ ಅಂತೇಳಿ ನನ್ನ ಗಿಡ ನೋಡಿ ಖುಷಿ ಪಡೋರು ತುಂಬ ಜನ ಇದ್ದಾರೆ. ಅದೇ ಥರ ನನಗೆ ನನ್ನ ಸಜೆಷನ್ ಕೊಡೋರು ತುಂಬ ಜನ ಇದ್ದಾರೆ. ನನ್ನ ಫ್ಯಾಮಿಲಿಯವರೇ ಹೇಳ್ತಾರೆ ಏನಂತ ಹೇಳಿದರೆ, ನೀನು ಗಿಡದ್ದು ಜಾಸ್ತಿ ವೀಡಿಯೋ ಮಾಡಬೇಡ, ಇವಾಗ ಗಿಡ ಎಲ್ಲ ತುಂಬ ಚೆನ್ನಾಗಿದೆ, ಅವತ್ತು ತುಂಬ ಏನಂತ ಹೇಳೋದು ಎಲ್ಲ ಹೋಗಿತ್ತು ಗಿಡ ಎಲ್ಲ, ಅದಕ್ಕೆ ಕಣ್ಣು ತಾಗಿದೆ ನಿನ್ನ ಗಿಡಕ್ಕೆ ಅಂತಂದರೆ. ಮೊದಲು ತುಂಬ ಚೆನ್ನಾಗಿತ್ತು, ಇವಾಗ ಪುನಃ ಅದಕ್ಕಿಂತಲೂ ಚೆನ್ನಾಗಿ ಬಂದಿದೆ, ಇನ್ನು ಸ್ವಲ್ಪ ವೀಡಿಯೋ ಮಾಡೋದನ್ನು ಕಡಿಮೆ ಮಾಡು ಅಂತ. ಬಟ್ ನಾನು ಯಾರೇ ಹೇಳಿ ಎಂತ ಬಂದರೂ ಸಹ ನಾನು ವೀಡಿಯೋಸ್ ಕಂಟಿನ್ಯೂ ಮಾಡಿಯೇ ಮಾಡ್ತೀನಿ. ಯಾಕೆಂತ ಹೇಳಿದರೆ ನನ್ನ ಗಿಡವನ್ನು ನೋಡಬೇಕು ಅಂತ ಹಂಬಲಿಸೋರು ತುಂಬ ಜನ ಇದ್ದಾರೆ. ಅದೇ ಥರ ಗಿಡವನ್ನು ನೋಡಿ ಇಂಪ್ರೆಸ್ ಆಗಿ ಗಿಡ ಮಾಡೋರು ಇನ್ನಷ್ಟು ಜನ ಇರುವರು. ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡ್ತೇನೆ, ನೀವು ಮಾಡಿ ಗಿಡ ಮಾಡಿ. ಯಾಕೆಂತ ಹೇಳಿದರೆ ನಾನೆಲ್ಲ ಈ ಮಲ್ಲಿಗೆ ಕೃಷಿಯಲ್ಲಿ ತೊಡಗಬೇಕಾದವಳೇ ಅಲ್ಲ, ಅಂದರೆ ಹಾಗೆಲ್ಲ, ಅಂದರೆ ನನಗೆ ಇದರ ಒಂದು ಗಂಧ ಗಾಳಿನೇ ಇಲ್ಲ. ಬಟ್ ನಾನು ಇದರಲ್ಲಿ ಫುಲ್ ಏನು ಹೇಳೋದು, ಆ್ಯಕ್ಟಿವ್ ಆಗಿ ಇವತ್ತು ಕೆಲಸ ಮಾಡ್ತೇನೆ ಅಂತಾದರೆ ಅದರಲ್ಲಿ ಬರುವಂತಹ ಒಂದು ಇನ್ಕಮ್ ಆಗಿರ್ಬೋದು, ಅದರಿಂದ ಸಿಗುವಂಥ ಸಂತೋಷ ಆಗಿರ್ಬೋದು, ಏನೆಲ್ಲವೋ ಉಂಟು ಇದಕ್ಕೆ ರೀಸನ್ಸ್. ಸೊ ಹಾಗಾಗಿ ಇಂಟ್ರೆಸ್ಟ್ ಇರುವವರು ಖಂಡಿತವಾಗ್ಲೂ ಮಾಡಿ. ಫಸ್ಟ್ ಟೈಮ್ ಮಾಡುವಾಗ ಒಂದು 25, 50 ಆ ಥರ ಮಾಡಿ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಅನುಭವ ತುಂಬಾ ಬರ್ತದೆ. ಮಾಡುವುದಿಲ್ಲ, ಬೇಡ ಅಂತಾದರೆ ಬಿಡ್ಬೋದು, ಅಥವಾ ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳಿದರೆ ಕಂಟಿನ್ಯೂ ಮಾಡ್ಬೋದು. ಹಾಗಾಗಿ ಫಸ್ಟಿಗೆ ಗಿಡ ನೆಡುವಾಗ ತುಂಬ ತಂದು ನೆಡೋದು ಬೇಡ. ಅನುಭವ ಅಂದರೆ ಒಂದು ವರ್ಷದ ತನಕ ವೆಯ್ಟ್ ಮಾಡಬೇಕು ನಾವು. ಯಾವುದೇ ಗಿಡ ನೆಟ್ಟರೂ ಸಹ ನಾವು ಒಂದು ವರ್ಷದ ಒಳಗೆ ಬೇಕಾದಷ್ಟು ಇನ್ಕಮ್ ಸಹ ಬರುವುದಿಲ್ಲ. ಇನ್ಕಮ್ ಅದರ ನಿಜವಾದ ಒಂದು ಇನ್ಕಮ್ ಅಂತ ಬರಬೇಕು ಅಂತಂದರೆ 1-1.5 ವರ್ಷ ಆದ ನಂತರ ಗಿಡ ತುಂಬ ಚೆನ್ನಾಗಿ ಬರ್ತದೆ. ನಾವು ಎಕ್ಸ್ಪೆಕ್ಟ್ ಮಾಡಿದಂತಹ ಇಳುವರಿಯನ್ನು ಪಡೀಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ಗಿಡ ನೆಟ್ಟ ತಕ್ಷಣ ನಮಗೆ ಹೂವು ಸಿಗ್ತದೆ ಅಂತೇಳಿ ಭಾವಿಸಬೇಡಿ. ಒಂದು ವರ್ಷ, 1.5 ವರ್ಷ ಆದ ನಂತರ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಆಗ್ತದೆ. ಆಮೇಲೆ ಒಳ್ಳೆಯ ಇಳುವರಿ ಸಿಗ್ತದೆ. ಅದೇ ಥರ ಮಳೆಯ ಟೈಮಿಗೆ ಆಗುವ ಮಳೆಗಾಲದಲ್ಲಿ ಗಿಡಗಳು ತುಂಬ ಸೂಕ್ಷ್ಮವಾಗಿರ್ತದೆ. ಸೊ ಗೊಬ್ಬರವೆಲ್ಲ ಹಾಕುವುದೇ ಬೇಡ. ಇಳುವರಿ ಬೇಕು, ಒಳ್ಳೆ ರೇಟ್ ಉಂಟು ಅಂತೇಳಿ ನಾವು ಅದಕ್ಕೆ ಗೊಬ್ಬರ ಹಾಕುವುದೇ ಬೇಡ. ನಾನು ಹೇಳುವಂಥದ್ದು, ಅದಕ್ಕೆ ಹಾಕುವಂಥ ಗೊಬ್ಬರ ನಾನು ಹೇಳ್ತೇನೆ, ಆ ಟೈಮಿಗೆ ಹೇಳ್ತೇನೆ. ಬಟ್ ಅದರ ಮೇಂಟೆನೆನ್ಸನ್ನು ನಾವು ಸ್ವಲ್ಪ ಕಡಿಮೆ ಮಾಡೋದೇ ಒಳ್ಳೆಯದು ಆವಾಗ. ಹಾಗೆ ಮಾಡಿದರೆ ಗಿಡ ಏನಾಗೋದಿಲ್ಲ. ನೆಕ್ಸ್ಟ್ ಮಳೆಯೆಲ್ಲ ನಿಂತ ನಂತರ ಮತ್ತೆ ಅದರ ಮೇಂಟೆನೆನ್ಸನ್ನು ಕಂಟಿನ್ಯೂ ಮಾಡ್ಬೋದು. ಓಕೆ, ಮಾತಾಡಲಿಕ್ಕೆ ಹೋದರೆ ತುಂಬ ಮಾತಾಡ್ತೇನೆ ನಾನು. ನನಗಿನ್ನು ತೋಟಕ್ಕೆ ಹೋಗಿ ಮೋಟ್ರನ್ನೆಲ್ಲ ಆಫ್ ಮಾಡಬೇಕು, ಆಮೇಲೆ ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಬೇಕು. ಕೆಲಸನೇ ಕೆಲಸ. ನಾನು ಹೇಳಿದೆ ಅಲ್ಲ, ನಾನು ವ್ಲಾಗ್ ಮಾಡಲಿಕ್ಕೆ ಹೋದರೆ ದಿವಸ ಪೂರ್ತಿ ನನಗೆ ಇದೇ ಆದೀತು. ನಂದು ಟೈಮೇ ಸಾಕಾಗಲಿಕ್ಕಿಲ್ಲ, ಅಷ್ಟು ಕೆಲಸ ಇದೆ ನನಗೆ ಬೆಳಗಿಂದ ಸಂಜೆ ತನಕ. ಅದನ್ನು ಯಾವ ಥರ ಮೇಂಟೆನೆನ್ಸ್ ಮಾಡ್ತೇನೆ ಅಂತೇಳಿ ಇನ್ನೊಂದು ಸಲ ಹೇಳ್ತೇನೆ ನಾನು. ಓಕೆ, ಹಾಗಿದ್ದರೆ ಅಲ್ಲಿ ತನಕ ಬಾಯ್.